ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳಿಸ್ಕೊಟ್ಟಿದ್ದೆ.
ದೋಸ್ತ್ 2000 ಎಷ್ಟು ಮಾಡಲ್ ಗಾಡಿ ಇದು?
ಸರ್, 19ರ ಮಾಡಲು.
2019.
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಅದು ಲೋನ್ ಕಂಟಿನ್ಯೂ ಅವ್ರಿಗೆ ಲೋನ್ ಕಟ್ಟಲಾರ್ದ ನಾನೇ ಈಗ ನಾಲ್ಕನೇ ಬಾರಿ ಸರ್.
ನೀವು ನಾಲ್ಕನೇ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ಫ್ರೆಶ್ ಇದೆ, ರನ್ನಿಂಗ್ ಎಲ್ಲ ಕಂಡೀಷನ್ ಇದೆ. 2 ಲಕ್ಷ ಲೋನ್ ಇದೆ.
ಹಾಂ ಹಾಂ ಅದು ಲೋನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ. ಹಾಂ ಸರ್, ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ, ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ. ಏಟಿ ಬಂದರೆ ಹಿಂದೆ ರೀಸೆಲ್ ಟೈರ್ ಇದ್ವು ಸರ್, ರೀಸೆಲ್ ಟೈರ್ ಹಾಕ್ಕೊಡ್ತೀನಿ.
ಹ್ಞೂ ಹ್ಞೂ ದೋಸ್ತ ಫೋರ್ ಬೋಲ್ಟಾ ಯಾವುದು ಅದು?
ಸರ್, ಫೋರ್ ಬೋಲ್ಟ್ ಸರ್, ಎಲ್ಲಿ.
ದೋಸ್ತ್ ಎಲ್ಲಿನಾ?
ಹಾಂ.
ದೋಸ್ತ್ ಎಲ್ಲಿ.
ಹಾಂ, BS4.
BS4 ಗಾಡಿ.
ಹ್ಞೂ.
ಫೋರ್ ಬೋಲ್ಟಾ ಇದು?
ಹಾಂ sir, four bolt.
Four bolt. Running ಎಷ್ಟಾಗಿದೆ ಅಂದರೆ?
ಸರ್, ರನ್ನಿಂಗು 1,80,000 ಓಡಿದೆ ಸರ್.
1 ಲಕ್ಷ.
ನಾಲ್ಕು ಮೇಲೆ ಜಾಸ್ತಿ ಓಡಿದೆ ಸರ್. 1,87,000 ಓಡಿದೆ ಸರ್.
1,87,000 ಹೊಡೆಯುತ್ತೆ.
ಹಾಂ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಸರ್, ಮೈಲೇಜ್ ಒಂದು 15 16 ಕೊಡ್ತೀವಿ ಸರ್.
15 16 ಕೊಡುತ್ತೆ.
ಹಾಂ.
Extra fitting, bumper?
Bumper ಗಿಂಪರ್ ಎಲ್ಲ ಟಾಪ್ ಗೀಪ್ ಎಲ್ಲ ರೆಡಿ ಇದೆ ಸರ್.
ಹ್ಞೂ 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 ತೊಟ್ಟಿ ಎಲ್ಲ ಹೊಸ್ತು ಹಾಕ್ಸಿದ್ರಾ?
ಹೊಸ ತೊಟ್ಟಿ. ಹಾಂ, ಅಂದರೆ ಆಚೆ 6 ದಿನ ಆಯಿತು. ಹಾಂ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಬರೋ ಬಂದೋಬಸ್ತ್ ಇದೆ ಸರ್. ಎಲ್ಲ ಒಳಗೆ ತಳಗೆಲ್ಲ ಆಂಗ್ಲರ್ ಗಿಂಗ್ಲರ್ ಎಲ್ಲ ಕ್ಲೀನಾಗಿ ಕೊಟ್ಟು, ಎದೆ ಆಂಗ್ಲರ್ ಕೊಟ್ಟು ಹಾಕ್ಸಿರೋದು.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
Sir, Davanagere district. Honnali, Honnali sir.
Davanagere district.
Honnali.
Honnali.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇಲ್ಲಿ ಈಗ ಎಕ್ಸಾಕ್ಟ್ ನಾವು 4.5 ಕೇಳೋದು ಸರ್.
4.5 ಕೇಳಿದ್ದಾರೆ.
ಹಾಂ. 4.5, ನಾವು 5 ಲಕ್ಷ ಅಂತ ಹೇಳಿದೆ ಸರ್.
ಹಾಂ ಹಾಂ
ಹಾಂ, 4.5 4.5 ಕೊಡು ಅಂತ ಹೇಳಿದಾರೆ. ಏನು ಇದ್ದಂಗೆ ಟೈರ್ ಗೀರ್ ಏನಿದೆ, ಇನ್ಸೂರೆನ್ಸ್ ಹಾಕ್ಸ್ಬೇಕು.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಟೈರ್ ತುಂಬ ಚೆನ್ನಾಗಿದೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು 5 ಹೇಳಿದ್ದೀನಿ ಸರ್. ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಸರ್.
ಒಂದು
ಏಕೆಂದ್ರೆ ನನಗೆ ಸರ್, ನಾನು ಹಾಲಿ ಟ್ರಿಪ್ ಇಟ್ಕೊಳ್ಳೋದೆ ಗಾಡಿಗಳನ್ನ, ದೊಡ್ಡ ಗಾಡಿ. ಈ ಸರ್ ನಾನು ಬೇರೆ ಗಾಡಿ ತಗೊಂಡೆ, ಸಣ್ಣ ಗಾಡಿ ತಗೊಂಡೆ.
ಹ್ಞೂ ಹ್ಞೂ
ಅದು ಇಲ್ಲೇ ಲೋಕಲ್ ಬಾಡಿಗೆ ಅಲ್ಲ.
ಹಾಂ ಹಾಂ
ನಾವು ಎಲ್ಲಿ ಹೊರಗೆ ಎಲ್ಲಿ ಜಾಸ್ತಿ ಹೋಗಂಗಿಲ್ಲ ಈಗ. ಹಂಗಾಗಿ ಗಾಡಿ ಗಾಡಿ ಕೊಡ್ತಾರೆ ಸರ್. ಇಲ್ಲಾಂದ್ರೆ ಏನು ಗಾಡಿ ಕೊಡೋ ಅವಶ್ಯಕತೆ ಇದ್ದಿಲ್ಲ. ಏನಪ್ಪ, ಸುಮ್ಮನೆ ಈಗ ಬಾಡಿಗೆ ಲಾಂಗ್ ಬಾಡಿಗೆ ಹೊಡ್ಕೊಳ್ಳೋರು ಹೊಡ್ಕೊಳ್ಳಿ ಅಂತ. ನಮಗೆ ಸಣ್ಣ ಪುಟ್ಟ ಇದಕ್ಕೆಲ್ಲ ಏನು ದೊಡ್ಡ ಗಾಡಿ ಇಟ್ಕೊಂಡು ಏನು ಮಾಡೋದು? ಆ ಉದ್ದೇಶ ಕೊಡ್ತಾರೆ.
ಈಗ 5 ಲಕ್ಷ ಹೇಳ್ತೀರಾ, ಒಂದು 20,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್, ಓಕೆ.
Thank you.
ಆಯ್ತು.